Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಭಿನ್ನರಾಶಿಗಳ ಗುಣಾಕಾರ ಕುರಿತಾಗಿ ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀನಿ. ಇಲ್ಲಿ ಈಗಾಗಲೇ ನಾನು ಭಿನ್ನರಾಶಿಗಳ ಅರ್ಥ, ಭಿನ್ನರಾಶಿಗಳ ವಿಧಗಳು ಆಗಿರಬಹುದು, ಭಿನ್ನರಾಶಿಗಳ ಏರಿಕೆ ಕ್ರಮ, ಇಳಿಕೆ ಕ್ರಮ ಆಗಿರಬಹುದು, ಅದರೊಂದಿಗೆ ಭಿನ್ನರಾಶಿಗಳ ಸಂಕಲನ ಮತ್ತು ಇಲ್ಲಿ ವ್ಯವಕಲನದ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಇಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಆಗಿರಬಹುದು, ನವೋದಯ ಎಕ್ಸಾಮಲ್ಲಿ ಕೇಳಿರುವಂತಹ ಭಿನ್ನರಾಶಿಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದೇನೆ. ಇವತ್ತು ಭಿನ್ನರಾಶಿಗಳ ಗುಣಾಕಾರ ಕುರಿತಾಗಿ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ಗಳನ್ನು, ಅಂದರೆ ಯಾವ ರೀತಿಗೆ ನಾವು ಭಿನ್ನರಾಶಿಗಳ ಗುಣಾಕಾರವನ್ನು ಮಾಡಬೇಕು ಅಂತ ಮತ್ತು ಸಿಂಪಲ್ ಆದಂತಹ ಟ್ರಿಕ್ಸ್ಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಇಲ್ಲಿ ನೋಡಬಹುದು, ಭಿನ್ನರಾಶಿಗಳ ಗುಣಾಕಾರದಲ್ಲಿ ಇಲ್ಲಿ 2 ಇಂಟು 3ನೇ 5 ಅಂತ ಇದೆ. ತಾವು ಸಿಂಪಲ್ ಆದ ಉದಾಹರಣೆಗಳನ್ನು ತಿಳಿಸ್ತಾ ಹೋಗ್ತೀನಿ, ಆ ರೀತಿಯಾಗಿ ತಾವು ಫಾಲೋ ಮಾಡಿ. ಇಲ್ಲಿ ನೋಡ್ಬೋದು, ಇಲ್ಲಿ 2 ಇದೆಯಲ್ಲ, ಈ ಎರಡಕ್ಕೆ ನಾವು ಇಲ್ಲಿ 3ನೇ 5ರಿಂದ ಗುಣಾಕಾರವನ್ನು ಮಾಡಬೇಕಾಗುತ್ತೆ. ಭಾಳ ಸರಳ ಆದಂಥ ಉದಾಹರಣೆಯನ್ನು ತಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, ಇದ್ರ ಕೆಳಗಡೆ ಏನೂ ಇಲ್ಲ ಅಂದ್ರೆ ಏನಿರ್ತದೆ ಅಂದರೆ 1 ಇರುತ್ತದೆ. ಹಾಗಾಗಿ ಇಲ್ಲಿ ನೇರವಾಗಿ ತಾವು ಅಂಶ ಅಂಶಕ್ಕೂ ಛೇದ ಛೇದಕ್ಕೂ ಇಲ್ಲಿ ಗುಣಾಕಾರವನ್ನು ಮಾಡಬಹುದು. ಡೈರೆಕ್ಟಾಗಿ ತಿಳಿಸೋದಾದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಅಂಶ ಅಂಶಕ್ಕೂ ಅಂದರೆ 2 ಐದಲೇ ಎಷ್ಟು? 10. ನೆಕ್ಸ್ಟು ಇಲ್ಲಿ 1 ಮೂರಲೆ 3. ಈಗ ಆನ್ಸರ್ ಎಷ್ಟು ಬಂತು ಅಂದರೆ 3ನೇ 10. ಈ ರೀತಿಯಾಗಿ ಇಲ್ಲಿ ಭಿನ್ನರಾಶಿಗಳ ಗುಣಾಕಾರವನ್ನು ನಾವು ಮಾಡಬಹುದು. ಇನ್ನು ನೆಕ್ಸ್ಟ್ ಉದಾಹರಣೆಯನ್ನು ನೋಡೋಣ. ಇಲ್ಲಿ ಈ ರೀತಿ ಉದಾಹರಣೆಗಳು ಬಂದಾಗ ತಮಗೆ ಇನ್ನೊಂದು ಎಕ್ಸಾಂಪಲ್ ತಿಳಿಸಿದರೆ ಕನ್ಫರ್ಮ್ ಆಗಬಹುದು. ಇಲ್ಲಿ 3 ಗುಣಿಸು 7ನೇ 8. ಇಲ್ಲಿ ನೋಡ್ಬೋದು, ಇಲ್ಲಿ 3ರ ಕೆಳಗಡೆ ಏನೂ ಇಲ್ಲ ಅಂದರೂ ಕೂಡ 1 ಎಂಬ ಸಂಖ್ಯೆ ಇದ್ದೇ ಇರುತ್ತದೆ. ಸೊ ಈಗ ನೇರವಾಗಿ ತಾವು ಏನು ಮಾಡ್ಬೋದು, ಇಲ್ಲಿ ಅಂಶ ಅಂಶಕ್ಕೂ ಛೇದ ಛೇದಕ್ಕೂ ಗುಣಾಕಾರವನ್ನು ಮಾಡಿ, ಅಂದರೆ 3 ಎಂಟ್ಲೆ ಎಷ್ಟು? ಇಲ್ಲಿ 24, 1 ಏಳೆ 7. ಈ ರೀತಿಯಾಗಿ ತಾವು ಗುಣಾಕಾರವನ್ನು ಮಾಡಬಹುದು. ಇಲ್ಲಿ 4 ಇಂಟು 3ನೇ 1, ಇದನ್ನು ನಾವು ಇಲ್ಲಿ ಭಿನ್ನರಾಶಿಗಳ ಗುಣಾಕಾರವನ್ನು ಮಾಡಿ ತದನಂತರ ಇದನ್ನು ಕನಿಷ್ಠ ರೂಪಕ್ಕೆ ತರಬೇಕು ಹಾಗೂ ಮಿಶ್ರ ಭಿನ್ನರಾಶಿಗೆ ಪರಿವರ್ತನೆಯನ್ನು ಮಾಡಬಹುದು. ಯಾವ ರೀತಿ ಅಂತ ನೋಡೋಣ. ಇಲ್ಲಿ 4ರ ಕೆಳಗಡೆ ಏನಿಲ್ಲ ಅಂದ್ರೂ 1 ಇರುತ್ತೆ. ಇಲ್ಲಿ ತಾವು ಅಂಶ ಅಂಶಕ್ಕೂ ಛೇದ ಛೇದಕ್ಕೂ ಗುಣಾಕಾರವನ್ನು ಮಾಡಿ. ಇಲ್ಲಿ ನೋಡ್ಬೋದು, 4 ಒಂದ್ಲೆ 4, ಅದೇ ರೀತಿಯಾಗಿ 1 ಮೂರ್ಲೆ. ಇಲ್ಲಿ ನೋಡ್ಬೋದು, ಛೇದ 3 ಇದೆ, 3 ಇಟ್ಟಿದ್ದೀವಿ, 3 ಒಂದ್ಲೆ 3. ಸೊ ಇಲ್ಲಿ 4 ಇರೋದ್ರಿಂದ ಇಲ್ಲಿ 3 ಹೋದರೆ ಉಳಿದಿದ್ದೆಷ್ಟು? 1. ಈ ರೀತಿಯಾಗಿ ತಾವು ಮಿಶ್ರ ಭಿನ್ನರಾಶಿಯಲ್ಲಿ ಈ ಸಂಖ್ಯೆಯನ್ನು ಇಡಬಹುದು. ಅಂದರೆ 1.4 3ನೇ 1 ಈ ರೀತಿಯಾಗಿ ನಾವು ಓದಬೇಕಾಗುತ್ತದೆ. ಈ ರೀತಿ ತಾವುಗಳು ಇದನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತನೆಯನ್ನು ಮಾಡಬಹುದು.
ಇಲ್ಲಿ ನೋಡ್ಬೋದು, 5 ಇಂಟು ಒಂಬತ್ತನೇ ಎರಡು ಅಂತಿದೆ. ಇದನ್ನು ತಾವುಗಳು ಏನು ಮಾಡ್ಬೋದು? ಇಲ್ಲಿ ಐದರ ಕೆಳಗಡೆ ಏನಿಲ್ಲ ಅಂದರೂ ಒಂದಿರುತ್ತೆ. ಈಗ ಅಂಶ ಅಂಶಕ್ಕೂ ಛೇದ ಛೇದಕ್ಕೂ ಗುಣಾಕಾರವನ್ನು ಮಾಡೋಣ. ಐದು ಎರಡಲೇ ಎಷ್ಟು? ಇಲ್ಲಿ 10. ಅದೇ ರೀತಿಯಾಗಿ ಒಂದು ಒಂಬತ್ತಲೇ ಒಂಬತ್ತು. ಸೊ ಒಂಬತ್ತನೇ 10 ಬಂತು. ಇದನ್ನು ನಾವಿಲ್ಲಿ ಮಿಶ್ರ ಭಿನ್ನರಾಶಿಯಲ್ಲಿ ಇಡ್ಬೋದು. ಯಾವ ರೀತಿ ಅಂದರೆ, ಇಲ್ಲಿ ಒಂಬತ್ತಕ್ಕೆ ಒಂಬತ್ತು ಗುಣನ, ಒಂಬತ್ತು ಒಂದಲೇ ಒಂಬತ್ತು. ಇಲ್ಲಿ ಎಷ್ಟಿದೆ ಅಂದರೆ 10 ಇರೋದ್ರಿಂದ ಉಳಿಕೆ ಎಷ್ಟು? ಒಂದು. ಈ ರೀತಿಯಾಗಿ ನಾವು ಮಿಶ್ರ ಭಿನ್ನರಾಶಿಯಲ್ಲಿ ಇದನ್ನು ಪರಿವರ್ತಿಸಿ ಆನ್ಸರನ್ನು ಇಡಬಹುದು. ಇಲ್ಲಿ ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಕೊಟ್ಟಾಗ ಅಂದರೆ ಇಲ್ಲಿ ಭಿನ್ನರಾಶಿಗಳ ಬೆಲೆ ನೋಡ್ಬೋದು. ಇಲ್ಲಿ ಒಂದನೇ ಪ್ರಶ್ನೆ ಇದೆ. ಎರಡನೇ ಒಂದರ 24 ಅಂತ ಕೊಟ್ಟಾಗ ಬಹಳ ಸಿಂಪಲ್ ಆದಂತಹ ಆನ್ಸರ್ಗಳನ್ನು ನಾವಿಲ್ಲಿ ಡೈರೆಕ್ಟ್ ಆಗಿ ಬರಿಬೋದು. ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಇಜ್ಕೊಲ್ ಟು ಅನ್ನು ಹಾಕೊಂಡು ಇಲ್ಲಿ ಎರಡನೇ ಒಂದು ಅಂತ ಹಾಕೋಬೇಕು. ನಂತರ ಇಲ್ಲಿ 24 ಹಚ್ಕೋಬೇಕು. ಇಲ್ಲಿ 2ರಿಂದ 24ನ್ನು ನಾವು ಇಲ್ಲಿ ಭಾಗಿಸೋಣ. ನೋಡ್ತಾ ಹೋಗಿ, ಇಲ್ಲಿ ಕಡ್ತಾ ಹೊಡೆಯೋಣ ಅಥವಾ ಕನಿಷ್ಠ ರೂಪಕ್ಕೆ ತರೋಣ. ಎರಡು ಒಂದಲೇ ಎರಡು, ಎರಡು ಹನ್ನೆರಡಲೇ 24. ಇಲ್ಲಿ ಉಳಿಕೆ ಎಷ್ಟು ಅಂತ ನೋಡ್ತಾ ಹೋಗಿ. ಇಲ್ಲಿ ಒಂದಿದೆ, ಸೊ ಇಲ್ಲಿ 12 ಇದೆ. ಹಾಗಾಗಿ ಇಲ್ಲಿ 12 ಒಂದಲೇ 12. ಇಲ್ಲಿ ಕೆಳಗಡೆ ಏನಿಲ್ಲ ಅಂದ್ರೂ ಒಂದಿರುತ್ತೆ. ಹಾಗಾಗಿ ನಾವು ಬರೆದ್ರೂ ಬಂತು, ಇಲ್ಲ ಅಂದ್ರೂ ನಡೆಯುತ್ತದೆ. ಸೊ ಈ ರೀತಿಯಾಗಿ ತಾವು ಇಲ್ಲಿ ಇವುಗಳ ಬೆಲೆಯನ್ನು ತಾವು ಕಂಡುಹಿಡಿಯಬಹುದು. ಅಂದರೆ ಎರಡನೇ ಒಂದರ 24 ಅಂದಾಗ 2ರಿಂದ 24ಕ್ಕೆ ನಾವು ಭಾಗಿಸಿದಾಗ ಬರುವಂಥ ಆನ್ಸರ್ ಎಷ್ಟು ಅಂದರೆ ಇಲ್ಲಿ 12 ಬರುತ್ತೆ. ಇಲ್ಲಿ ಉಳಿಕೆ ಒಂದಿರುತ್ತೆ. ಸೊ 1 ಇಂಟು 12 ಈಕ್ವಲ್ ಟು 12 ಅಂತ ಅರ್ಥ ಆಗುತ್ತದೆ. ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಮೂರನೇ ಎರಡರ 18. ಈ ರೀತಿ ಇದ್ದಾಗ ಏನು ಮಾಡ್ಬೇಕು ತಾವು? ಮೊದಲಿಗೆ ಇಲ್ಲಿ ಸಮಚಿಹ್ನೆ ಹಾಕೊಂಡು ಇಲ್ಲಿ ಮೂರನೇ ಎರಡು ಬರ್ಕೋಬೇಕು. ನಂತರ ಇಲ್ಲಿ 18 ಬರೀಬೇಕು. ಸೊ ಇಲ್ಲಿ ನಾವು ಏನು ಮಾಡೋಣ? ಈಗ 3ರಿಂದ 18ನ್ನು ಭಾಗಿಸೋಣ. ನೋಡ್ತಾ ಹೋಗ್ಬೋದು, ಅಥವಾ ಸಿಂಪ್ಲಿಫೈ ಮಾಡೋಣ ಅಥವಾ ಸರಳೀಕರಣ. ಮೂರು ಒಂದಲೇ ಮೂರು, ಮೂರಾರ್ಲೆ 18. ಸೊ ಇಜ್ಕೊಲ್ ಟು ಹಾಕಿ ಇಲ್ಲಿ ಎರಡು ಬರೆಯೋಣ. ಅದರೊಂದಿಗೆ ಇಲ್ಲಿ ಆರಿದೆ. ಸೊ ಇಲ್ಲಿ ಎರಡು ಆರ್ಲೆ 12. ಈ ರೀತಿಯಾಗಿ ಆನ್ಸರ್ ಬರುತ್ತದೆ. ನೋಡ್ಬೋದು, ಗುಣಿಸಿ ಮತ್ತು ಮಿಶ್ರ ಭಿನ್ನರಾಶಿಯಾಗಿ ಬರೆಯಿರಿ ಅಂತ ಕೊಟ್ಟಾಗ ತಾವು ಮೊದಲು ಏನು ಮಾಡ್ಬೇಕು? ಇಲ್ಲಿ ಕೊಟ್ಟಂತ ಸಂಖ್ಯೆ ಇದೆಲ್ಲ ಇಲ್ಲಿ ನೋಡೋಣ. ಇಲ್ಲಿ ಇಜ್ಕೊಲ್ ಟು ಹಾಕೊಂಡು 3ಕ್ಕೆ 3 ಬರೆದು, ಇದು ಮಿಶ್ರ ಭಿನ್ನರಾಶಿಯಲ್ಲಿರುವುದರಿಂದ ನಾವು ಅದನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತನೆ ಮಾಡಿಕೊಳ್ಳೋಣ. ನಿಮ್ಗೆ ಗೊತ್ತಿದೆ, ಮೊದಲಿಗೆ ಈ ಸಂಖ್ಯೆ ಈ ಸಂಖ್ಯೆಯನ್ನು ಗುಣಿಸ್ಬೇಕು. ನೋಡ್ಬೋದು, ಇದು ಗುಣಾಕಾರ ಚಿಹ್ನೆ, ನೆಕ್ಸ್ಟು ಇಲ್ಲಿ ಪ್ಲಸ್ ಚಿಹ್ನೆ ಬಂದ್ರೆ ಗುಣಿಸಿದ ನಂತರ ಬರುವಂಥ ಉತ್ತರ. ಐದು ಐದಲೇ 25, 25 ಒಂದು 26, ಛೇದದಲ್ಲಿ 5 ಇರುತ್ತೆ. ಸೊ ಇಲ್ಲಿ ನೋಡ್ಬೋದು ತಾವು ಕೂಡ, ಇಲ್ಲಿ ಕೊಟ್ಟಂಥ ಸಂಖ್ಯೆ ಇದೆಯಲ್ಲ, ಈ 3ಕ್ಕೆ ಬಂದ ಉತ್ತರ ಏನಿರುತ್ತಲ್ಲ ಅದರಿಂದ ನಾವಿಲ್ಲಿ ಗುಣಾಕಾರವನ್ನು ಮಾಡಬೇಕು. ನೋಡ್ಬೋದು, ಇಲ್ಲಿ 3ಕ್ಕೆ 3, ಅದರೊಂದಿಗೆ ಇಲ್ಲಿ ಐದು ಐದಲೇ 25, 25 ಒಂದು 26, 26 ಬಂತು. ಛೇದದಲ್ಲಿ 5 ಇದೆ. ಸೊ ಇಲ್ಲಿ ಐದನೇ 26 ಬಂತು. ಈಗ ಗುಣಾಕಾರವನ್ನು ಮಾಡಬೇಕಾಗುತ್ತದೆ. ಸೊ ಹಾಗಾದರೆ ಇಲ್ಲಿ ನೇರವಾಗಿ ನೋಡ್ತಾ ಹೋಗಿ, ಇಲ್ಲಿ 3ರ ಕೆಳಗೆ ಏನಿಲ್ಲ ಅಂದ್ರೂ ಒಂದಿರುತ್ತೆ. ಅಂಶ ಅಂಶಕ್ಕೂ ಛೇದ ಛೇದಕ್ಕೂ ಗುಣಾಕಾರವನ್ನು ಮಾಡೋಣ. ಇಲ್ಲಿ ನೋಡ್ಬೋದು, 26 ಮೂರಲೇ ಎಷ್ಟು? ನೋಡಿ, ಇಲ್ಲಿ 78, 5 ಒಂದಲೇ 5. ಸೊ ಈ ರೀತಿಯಾಗಿ ಆನ್ಸರನ್ನು ಬರಿಬೇಕಾಗುತ್ತದೆ. ಇದು ಸರಿಯಾದ ಉತ್ತರ. ಈಗ ನೋಡ್ಬೋದು, ಇಲ್ಲಿ 5ಕ್ಕೆ ನಾವು ಯಾವ ಸಂಖ್ಯೆಯಿಂದ ಗುಣಾಕಾರ ಮಾಡಿದರೆ ಇಲ್ಲಿ 78 ಬರುತ್ತಾ ಇಲ್ವಾ? ಮೊದಲಿಗೆ ಭಾಗಾಕಾರವನ್ನು ಮಾಡಿ ನೋಡಬೇಕು. ಇಲ್ಲಿ ನೋಡೋಣ. ಹಾಗಾದರೆ 78ಕ್ಕೆ 5ರಿಂದ ಭಾಗಿಸೋಣ. 5 ಒಂದಲೇ 5, 7ರಲ್ಲಿ 5 ಹೋದರೆ 2. ಸೊ ಮತ್ತೆ 8ನ್ನು ಇಳಿಸ್ಕೊಳ್ಳೋಣ. ಇಲ್ಲಿ 5 ಐದಲೇ 25. ಸೊ 8ರಲ್ಲಿ 5 ಹೋದರೆ 3, ಇಲ್ಲಿ 0. ಸೊ ಇಲ್ಲಿ ಏನು ಮಾಡ್ಬೇಕು ಈಗ ತಾವುಗಳು? ಇಲ್ಲಿ 5 ಇದೆ. ಸೊ ಈ 15ನ್ನು, ಈ 15 ಇದೆಯಲ್ಲ, ಇಲ್ಲಿ ಹಚ್ಕೊಳ್ಳೋಣ. ಇನ್ನು ಉಳಿಕೆ ಯಾವುದು ಅಂದರೆ ಈ 3 ಇದೆಯಲ್ಲ, ಈ 3ನ್ನು ಇಲ್ಲಿ ಹಚ್ಕೋಬೇಕು. ಸೊ 15 ಐದಲಿ 75, 75ಕ್ಕೆ 3 ಕೂಡಿಸಿದರೆ 78. ಇದನ್ನು ಓದುವ ರೀತಿ ಹೇಗೆ ಅಂದರೆ ಇಲ್ಲಿ 15.5ನೇ 3, ಇನ್ನೊಮ್ಮೆ ನೋಡ್ಕೊಳ್ಳಿ, 15.5ನೇ 3. ಈ ರೀತಿಯಾಗಿ ಆನ್ಸರನ್ನು ತಾವು ಬರಿಬೇಕಾಗುತ್ತದೆ. ಭಿನ್ನರಾಶಿಗಳನ್ನು ಗುಣಿಸಿ ಅಂತಿದೆ. ನೋಡ್ಬೋದು, ಮೊದಲನೇದಾಗಿ 5ನೇ 2 ಗುಣಿಸು 5.4 ನಾಲ್ಕನೇ 1. ಮೊದಲಿಗೆ ನಾವು ಏನು ಮಾಡೋಣ, ಇಲ್ಲಿ ನೋಡ್ಬೋದು ತಾವು ಕೂಡ ಇದು ಮಿಶ್ರ ಭಿನ್ನರಾಶಿಯಲ್ಲಿ ಇರುವುದರಿಂದ ಇದನ್ನು ಕೂಡ ವಿಷಮ ಭಿನ್ನರಾಶಿಗೆ ಪರಿವರ್ತನೆಯನ್ನ ಮಾಡಬೇಕಾಗುತ್ತದೆ. ಇಲ್ಲಿ ನೋಡ್ಬೋದು ತಾವು ಇದ್ದ ಮೊದಲನೇದಾಗಿ ಏನು ಕೊಟ್ಟಿದ್ದಾರೆ, 5ನೇ 2ನ್ನ ಇದಕ್ಕಿದ್ದ ಹಾಗೆ ಬರ್ಕೊಂಡು ಇಲ್ಲಿ ನೋಡ್ಬೋದು 4 ಐದಲೇ 20, 20ಕ್ಕೆ 1 ಕೂಡಿಸಿದ್ರೆ 21, ಛೇದದಲ್ಲಿ 4. ಈಗ ನಾವೇನು ಮಾಡಬೇಕು ಅಂದರೆ ಇಲ್ಲಿ ಈ ಭಿನ್ನರಾಶಿಯನ್ನು ಗುಣಿಸಬೇಕಾಗುತ್ತೆ. ನಾವು ನೇರವಾಗಿ ಅಂಶ ಅಂಶಕ್ಕೂ ಛೇದ ಛೇದಕ್ಕೂ ಗುಣಾಕಾರವನ್ನು ಮಾಡೋಣ. ಇಲ್ಲಿ 21 ಎರಡಲೇ ಎಷ್ಟಾಗುತ್ತೆ ಅಂದರೆ 42, 5 ನಾಲ್ಕಲೇ 20. ಇದನ್ನು ನಾವು ಸಿಂಪ್ಲಿಫೈ ನೋಡ್ಬೋದು. 2 ಎರಡಲೇ 4, 2 ಒಂದಲೇ 2, ಅದೇ ರೀತಿಯಾಗಿ 2 ಹತ್ತಲೇ 20. ಈಗ ಆನ್ಸರ್ ಎಷ್ಟು ಬಂತು ಅಂದರೆ ನೋಡ್ಬೋದು 10ನೇ 21. ಇನ್ನು ನೆಕ್ಸ್ಟ್ ನಾವು ಇದನ್ನು ಪೂರ್ಣಾಂಕದಲ್ಲಿ ಕೂಡ ಇಡ್ಬೋದಾಗಿದೆ. ಅಂದರೆ ನೋಡ್ಬೋದು ತಾವು ಕೂಡ ಇಲ್ಲಿ 10 ಎರಡಲೇ 20, ಈ ಉಳಿಕೆ ಎಷ್ಟಾಯಿತು 1. ಅಂದರೆ ಇದನ್ನು ಭಾಗಿಸಬೇಕು, ಭಾಗಿಸಿದ್ರೆ ನಿಮಗೆ ಆನ್ಸರ್ ಸಿಗುತ್ತೆ. ಬೇಕಾದರೆ ಇನ್ನೊಮ್ಮೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಭಾಗಿಸಿದಾಗ 10 ಎರಡಲೇ 20, ಉಳಿಕೆ 1. ಸೊ ಇಲ್ಲಿ ಈ 10ನ್ನು ಇಲ್ಲಿ ಛೇದದಲ್ಲಿ ಬರೆದಿದ್ದೀವಿ, ಈ 2 ಏನು ಭಾಗಲಬ್ಧ ಇದೆ ಇಲ್ಲಿ ಪೂರ್ಣಾಂಕದಲ್ಲಿ ಬರೆದಿದ್ದೀವಿ, ಇನ್ನು ಉಳಿಕೆ 1ನ್ನು ಅಂಶದಲ್ಲಿ ಬರೆದಿದ್ದೀವಿ. ಈ ರೀತಿಯಾಗಿ ತಾವು ಇಲ್ಲಿ ಭಿನ್ನರಾಶಿಗಳನ್ನು ಗುಣಾಕಾರ ಮಾಡಬಹುದು.